ಶ್ರೀ ಗುರುಭ್ಯೋ ನಮಃ. ಕೃಷ್ಣ ಸ್ತೋತ್ರದ ಅನುಸಂಧಾನವನ್ನು ಮಾಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ಸುಮಾರು 20-22 ಶ್ಲೋಕಗಳನ್ನು ಚಿಂತನೆ ಮಾಡಿ ಹೀಗೆ ಅದರ ಮುಂದಿನ ಚಿಂತನೆಯನ್ನು ನೋಡೋಣ. ನರರ ಕೊಂಡಾಡಿ ದಿನ ಬರಿದೆ ಕಳೆಯಲು ಬೇಡ, ನರನ ಸಖನಾದ ಶ್ರೀಕೃಷ್ಣ ಶ್ರೀಕೃಷ್ಣ ಮೂರ್ತಿಯ ಚರಿತೆ ಕೊಂಡಾಡೋ ಮನವುಬ್ಬಿ. ಇನ್ನು ನಮ್ಮ ಜನ್ಮ ಸಾರ್ಥಕ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ದಾಸರು ಅನೇಕ ರೀತಿಯಲ್ಲಿ ನಮಗೆ ತೋರಿಸ್ಕೊಡ್ತಾನೆ ಇದ್ದಾರೆ. ಇನ್ನು ನಮ್ಮ ದಿನವಿಡೀ ನಾವು ಇನ್ನೊಬ್ಬ ನರರ ಸ್ತೋತ್ರದಲ್ಲಿ, ಅಂತೆ ನಮ್ಮಂತಹ ಪಾಮರರ ಸ್ತೋತ್ರಗಳಲ್ಲಿ ನಮ್ಮ ಉದರಂಭರಣಕ್ಕಾಗಿ, ನಮ್ಮ ಕಾಲಯಾಪನೆಗಾಗಿ ಬೇರೆಯವರನ್ನು ಸ್ತೋತ್ರ ಮಾಡೋದ್ರಲ್ಲೇ ನಮ್ಮ ಅಮೂಲ್ಯವಾದ ಆಯುಷ್ಯವನ್ನು ಕಳೀತಾ ಇದ್ದೇವೆ. ಆದರೆ ಹಾಗೆ ಮಾಡಬೇಡ. ನರನ ಸಖನಾದ ಶ್ರೀಕೃಷ್ಣ, ಯಾರು ಅರ್ಜುನನ ಒಲಿದ ನರನ ಸಖನೋ, ಅರ್ಜುನನ ಪ್ರಿಯನೋ, ಪಾಂಡವ ಪ್ರಿಯನೋ, ಅಂತಹ ಶ್ರೀಕೃಷ್ಣನ ಮೂರ್ತಿಯ ಚರಿತೆ ಕೊಂಡಾಡೋ ಮನವುಬ್ಬಿ. ಯಾವಾಗಲೂ ಕಥಾಶ್ರವಣ ಮಾಡೋ, ಹರಿಕಥಾಶ್ರವಣ ಮಾಡೋ, ಪಥ ವೈಕುಂಠಕ್ಕೆ ನೋಡೋ ಅಂತ ದಾಸರು ಹೇಳಿದಾಗೆ ಕೃಷ್ಣನ ಲೀಲಾ ಸ್ಮೃತಿಯೇ ಸಾಕು ನಮ್ಮನ್ನು ಅನೇಕ ದೋಷಗಳಿಂದ, ಪಾಪಗಳಿಂದ, ಈ ಸಂಸಾರದಿಂದ ದೂರ ಮಾಡುತ್ತೆ. ಹಾಗಾಗಿ ನಾವು ಇನ್ನೊಬ್ಬರ ಸ್ತೋತ್ರ ಮಾಡದೆ ಭಗವಂತನ ಗುಣಚಿಂತನೆಯಲ್ಲಿ ನಮ್ಮ ಕಾಲವನ್ನು ಕಳಿಬೇಕು ಅಂತ ದಾಸರು ಹೇಳ್ತಾ ಇದ್ದಾರೆ. ಪಾಹಿ ಪಾಂಡವ ಪಾಲ, ಪಾಹಿ ರುಕ್ಮಿಣಿ ಲೋಲ, ಪಾಹಿ ದ್ರೌಪದಿಯ ಅಭಿಮಾನ, ಅಭಿಮಾನ ಕಾಯ್ದ ಹರಿ ದೇಹಿ ಕೈವಲ್ಯ ನಮಗಿಂದು. ಪಾಹಿ, ನಮ್ಮನ್ನು ರಕ್ಷಣೆ ಮಾಡಪ್ಪ, ಎಂಥವ ನೀನು, ಪಾಂಡವ ಪಾಲ, ಪಾಂಡವರ ಅಭಿಮಾನ ರಕ್ಷಕ, ಯಾವಾಗಲೂ ಪಾಂಡವರನ್ನ ನಿರಂತರ ಯಮಕ ಭಾರತ ಅಂತ ಏನಿದೆ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ಅಂತ ಏನು ಕರೀತಾರೆ ಆಚಾರ್ಯರು, ಅದರಲ್ಲಿ ಹೇಳ್ತಾರೆ ಯಸ್ಯ ಸುನೀತಿ ಸಹಾಯಂ, ಯಾವ ಭಗವಂತನ ನಿರಂತರ ಸಹಾಯದಿಂದ ಪಾಂಡವರು ಅಂತಹ ಕಷ್ಟಗಳನ್ನೆಲ್ಲ ದಾಟಿದರು, ಧರ್ಮದಿಂದ ರಾಜ್ಯವನ್ನು ಆಳಿದರು, ಅಂತಹ ಪಾಂಡವರ ಪಾಲ ರಕ್ಷಕ ನೀನು. ರುಕ್ಮಿಣಿ ಲೋಲ, ರುಕ್ಮಿಣಿಗೆ ಅತ್ಯಂತ ಪ್ರೀತಿ ಪಾತ್ರನು ನೀನು. ದ್ರೌಪದಿಯ ಅಭಿಮಾನ ರಕ್ಷಕ, ದ್ರೌಪದಿಯ ಮಾನವನ್ನು ಕಾಯ್ದ ಮಹಾಮಹಿಮ ನೀನು. ಅಂತಹ ಹರಿಯೇ ಭಗವಂತನೇ ದೇಹಿ ಕೈವಲ್ಯ ನಮಗಿಂದು. ಹರಿ ಅಂದಾಗ ಇಲ್ಲಿ ನಮ್ಮ ಹರತಿ, ನಮ್ಮ ಎಲ್ಲ ಪಾಪಗಳನ್ನು ಹರಿದು ನಮಗೆ ನಮ್ಮ ಬಿಂಬವನ್ನು ತೋರಿಸುವ ರೂಪ ಅಂತಲೇ ಹರಿಯ ರೂಪ ಪ್ರಸಿದ್ಧ ಆಗಿದೆ. ಹಾಗಾಗಿ ಅಂತಹ ಹರಿಯೇ ಕೈವಲ್ಯ ನಮಗಿಂದು, ನಮಗೆ ಮೋಕ್ಷವನ್ನು ಕೊಡುವ ಭಗವದ್ರೂಪ ನೀನು, ನಮಗೆ ರಕ್ಷಣೆ ಮಾಡು, ನಮ್ಮನ್ನು ಇಲ್ಲಿ ರಕ್ಷಿಸಿ ಕೊನೆಗೆ ನಮಗೆ ಕೈವಲ್ಯವನ್ನು ಕೊಟ್ಟು ಮೋಕ್ಷವನ್ನು ಕೊಟ್ಟು ಅನುಗ್ರಹಿಸು ಅಂತ ಪ್ರಾರ್ಥನೆ.
ಸಾಕ್ಷಾತ್ ವಾಸುದೇವ ರೂಪಿ ಪರಮಾತ್ಮನೇ ಕೃಷ್ಣನಾಗಿ ಇಲ್ಲಿ ಅವತರಿಸಿದ್ದಾನೆ. ಅಂತಹ ಕೃಷ್ಣ ನಮಗೆ ಮೋಕ್ಷಪ್ರದನಾಗು ಅಂತ ಪ್ರಾರ್ಥನೆ. ಪಾಹಿ ಕರುಣಾಕರನೆ ಪಾಹಿ ಲಕ್ಷ್ಮೀರಮಣ ಪಾಹಿ ಗೋಪಾಲ ಗುಣಶೀಲ ಗುಣಶೀಲ ಪಾಪ ಸಂದೋಹ ಕಳೆದೆನ್ನ ಸಲಹಯ್ಯ. ಪಾಹಿ ಕರುಣಾಕರನೆ, ಭಗವಂತನ ಕಾರುಣ್ಯವನ್ನು ಅಡಿಗಡಿಗೂ ಚಿಂತನೆ ಮಾಡಬೇಕು ನಾವು. ಯಾಕೆಂದರೆ ನಾವು ದೀನರು, ಅತ್ಯಂತ ಅಲ್ಪರು. ಅಂತಹ ಅಲ್ಪರ ಮೇಲೂ ಭಗವಂತ ದಯೆ ಯಾಕೆ ಮಾಡಬೇಕು ಅಂದರೆ ಅವನ ಕಾರುಣ್ಯ ಒಂದೇ ಕಾರಣ. ಇಲ್ಲದೇ ಇದ್ದರೆ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಬೇರೆ ಯಾವ ವ್ಯಾಜ್ಯವೂ ಭಗವಂತನಿಗಿಲ್ಲ. ಅವನು ಯಮೈವೇಶೇ ತೇನ ಲಭ್ಯ, ಯಮೈವೇಶ ವೃಣತೆ ತೇನ ಲಭ್ಯ ಅಂತ ಭಗವಂತ ಯಾರ ಮೇಲೆ ತನ್ನ ಪ್ರಸಾದವನ್ನು ಉಂಟು ಮಾಡ್ತಾನೋ, ಕರುಣಾದೃಷ್ಟಿಯಿಂದ ನೋಡ್ತಾನೋ ಅವರ ಮಾತ್ರ ಈ ಸಂಸಾರದ ಬಂಧನದಿಂದ ದೂರ ಆಗ್ತಾರೆ. ಹಾಗಾಗಿ ಅಂತಹ ಕರುಣಾಕರನೇ ಲಕ್ಷ್ಮೀರಮಣ, ಲಕ್ಷ್ಮಿಗೇ ಒಡೆಯ ನೀನು, ಗೋಪಾಲ ಗೋವಿಗಳಿಗೆ ಒಡೆಯ ಹೌದು. ಇನ್ನು ಗೋಸಂತತಿ ಅಂದರೆ ವೇದ ರಾಶಿ, ಅದರ ಒಡೆಯ, ಅವುಗಳ ರಕ್ಷಕ, ಗುಣಶೀಲ, ಗುಣಗಳಿಂದ ತುಂಬಿದ ಚಾರಿತ್ರ್ಯ ಉಳ್ಳವನು, ಪಾಪ ಸಂದೋಹ ಕಳೆದೆನ್ನ. ಆದರೆ ನಾನು ತದ್ವಿರುದ್ಧ, ನನ್ನನ್ನು ಪಾಪಗಳಿಂದನೇ ಆವೃತವಾಗಿ ನಾನು ಒದ್ದಾಡ್ತಾ ಇದ್ದೇನೆ ಈ ಸಂಸಾರದಲ್ಲಿ. ಅಂತಹ ಪಾಪ ಸಂದೋಹಗಳು ಏನು ರಾಶಿ ನನ್ನನ್ನು ಸುತ್ತುವರೆದಿದೆ, ಅಂತಹ ಪಾಪರಾಶಿಗಳನ್ನು ಕಳೆದು ನನ್ನನ್ನು ರಕ್ಷಣೆ ಮಾಡು, ಸಲಹು, ಉದ್ಧಾರ ಮಾಡು ಅಂತ ಪ್ರಾರ್ಥನೆ. ಕರ್ಷತೀತಿ ಕೃಷ್ಣ, ಹಾಗಾಗಿ ನಮ್ಮ ಎಲ್ಲ ಪಾಪಗಳನ್ನು ಸೆಳೆದು ಬಿಡುವಂಥ ಶಕ್ತಿ ಭಗವಂತನಿಗಿದೆ. ಹಾಗಾಗಿ ಕರುಣಾಪೂರ್ಣನಾಗಿ ಅವನೇ ನಮ್ಮನ್ನು ಇದರಿಂದ ಉದ್ಧಾರ ಮಾಡಬೇಕು. ಇದೇ ಪ್ರಾರ್ಥನೆ. ಅಗ್ನೇನಯ ಸುಪತಾರಾಯ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವನ್ ಯೋಧ್ಯಸ್ಮಜ್ಜುಹುರಾಣಮೇನ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಅಂತ ಈಶಾವಾಸ್ಯೋಪನಿಷತ್ತು ಪ್ರಾರ್ಥನೆ ಮಾಡುತ್ತೆ. ಪಾಪಗಳಲ್ಲಿ ನನ್ನ ದೋಷಗಳಿಂದ ನಾನು ಕುಸಿದು ಹೋಗಿದ್ದೇನೆ, ಅಂತಹ ನನ್ನನ್ನು ನನ್ನ ದೋಷರಾಶಿಯಿಂದ ಎತ್ತಿ ಸರಿಯಾದ ದಾರಿಯಲ್ಲಿ ನಡೆಸು ಭಗವಂತ. ಯಾಕೆ ನಿನ್ನಲ್ಲಿ ಆ ಪ್ರಾರ್ಥನೆ ಅಂದರೆ, ನಿನ್ನಂತಹ ಉತ್ತಮನಾದವನಿಗೆ ನಾನು ಏನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನನ್ನ ನಮಸ್ಕಾರಗಳೊಂದೇ ನಾನು ನಿನಗೆ ಕೊಡಬಹುದಾದ ಸೇವೆ. ಅಂತಹ ದೊಡ್ಡ ತತ್ವವಾದ ನೀನೆಲ್ಲಿ, ಪಾಪಗಳಲ್ಲಿ ಮುಳುಗಿ ಹೋದ ಜೀವರಾಶಿಗಳಾದ ನಾವೆಲ್ಲಿ, ಆದರೂ ನೀನು ಕರುಣೆಯಿಂದ ನಮ್ಮನ್ನು ಉದ್ಧರಿಸು ಅಂತ ಪ್ರಾರ್ಥನೆ ಮಾಡಬೇಕು ಅಂತ ನಮಗೆ ಯಾಜ್ಞೀಯ ಮಂತ್ರೋಪನಿಷತ್ತು ತೋರಿಸ್ಕೊಡತ್ತೆ. ಅದನ್ನೇ ಇಲ್ಲಿ ದಾಸರು ನಮ್ಮ ಪಾಪರಾಶಿಗಳನ್ನು ಕಳೆದು ನಮ್ಮನ್ನು ತಲೆ ಎತ್ತಿ ಮುನ್ನಡೆಯಂತೆ ಮಾಡು ಅಂತ ಪ್ರಾರ್ಥಿಸ್ತಾರೆ.
ಏಕಾಂತಿಗಳ ಒಡೆಯ ಲೋಕೈಕ ರಕ್ಷಕಾನೇಕ ಜನವಂದ್ಯ ನಳಿನಾಕ್ಷ ನಳಿನಾಕ್ಷ ನಿನ್ನ ಪಾದಕ್ಕೆ ಕೈ ಮುಗಿವೆ ದಯವಾಗೋ. ಏಕಾಂತಿಗಳ ಒಡೆಯ, ಭಗವದ್ಭಕ್ತರ್ಯಾರೋ ಅವರು ಏಕಾಂತರು, ಅವರಿಗೆ ಲೋಕಾಂತ, ಲೋಕದ ಬಗ್ಗೆ ಎಂದೂ ಆಸಕ್ತಿ ಇಲ್ಲ. ಏಕ ಅಂದರೆ ಏಕಮೇವಾದ್ವಿತೀಯ ಅಂದರೆ ಭಗವಂತ ಒಬ್ಬನೇ. ಅಂತಹನಲ್ಲಿ ಮನಸ್ಸುಳ್ಳವರು ಏಕಾಂತಿಗಳು. ಅಂತಹ ಜ್ಞಾನಿಗಳಿಗೆ ಒಡೆಯ ನೀನು. ನಿನ್ನಲ್ಲೇ ಮನಸ್ಸುಳ್ಳ ಜ್ಞಾನಿಗಳ ಒಡೆಯ. ಲೋಕೈಕ ರಕ್ಷಣಾನೇಕ ಜನವಂದ್ಯ, ಲೋಕಗಳ ಎಲ್ಲ ಜನರನ್ನ, ಅನೇಕ ಜನರನ್ನ ರಕ್ಷಣೆ ಮಾಡುವ ಏಕೈಕ ವಸ್ತು ಅಂದರೆ ನೀನೇ. ಇಡೀ ಜಗತ್ತನ್ನು ಪರಿಪಾಲಿಸುವ ಶಕ್ತಿ ಹೊಂದಿರುವವನು ನೀನೇ. ನಳಿನಾಕ್ಷ, ಕಮಲದಳಾಯ ಲೋಚನನಾದ ನಿನ್ನ ಪಾದಕ್ಕೆ ಕೈ ಮುಗಿವೆ ದಯವಾಗು. ನಿನ್ನ ಪಾದಗಳಿಗೆ ನಾನು ನಮಸ್ಕಾರ ಮಾಡ್ತೀನಪ್ಪ. ಅದೇ ಹೇಳಿದ್ದು ಹಿಂದಿನ ಪದ್ಯದಲ್ಲಿ ಹೇಳಿದಾಗೆ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿದೇವ, ನಾನು ನಿನ್ನನ್ನು ನಮಸ್ಕರಿಸುವ ಉದ್ದಂಡ ನಮಸ್ಕಾರವನ್ನು ನಿನಗೆ ಹಾಕಬಲ್ಲೆ ಹೊರತು ಇನ್ನೇನನ್ನೂ ಮಾಡೋಕ್ಕೆ ನಾವು ಶಕ್ಯರಲ್ಲ. ಹಾಗಾಗಿ ನಿನ್ನ ಪಾದಗಳಿಗೆ ಕೈ ಮುಗಿತೇನೆ, ದಯಮಾಡಿ ನನ್ನನ್ನು ಉದ್ಧರಿಸು ಅಂತಹ ಪ್ರಾರ್ಥನೆ. ಬಾಹಿರಂತರದಲ್ಲಿ ದೇಹ ಅಭಿಮಾನಿಗಳು ನೀ ಹೇಳಿದಂತೆ ನಡೆಸೋರು ನಡೆಸೋರು ನುಡಿಸೋರು ದ್ರೋಹಕ್ಕೆ ಎನ್ನ ಗುರಿಮಾಳ್ಪೆ. ಇನ್ನು ಪ್ರೀತಿಯಿಂದ ನಮ್ಮ ಸಂಕಟವನ್ನು ದಾಸರು ತೋರಿಸ್ಕೊಡ್ತಾರೆ. ಬಾಹಿರಂತರದಲ್ಲಿ ಹೊರಗಿರಲಿ ಒಳಗಿರಲಿ ಅಂದರೆ ನಮ್ಮ ಜೀವನ ಒಳಗಿದ್ದು, ಇನ್ನು ಹೊರಗೆ ಅಂದರೆ ಸ್ವರೂಪ ದೇಹದೊಳಗಿದ್ದು ಆಗ್ಬೋದು, ಇಲ್ಲ ಈ ಸ್ಥೂಲ ದೇಹದಲ್ಲಿದ್ದು ಆಗ್ಬೋದು, ಎಲ್ಲ ಕಡೆಯೂ ತತ್ವಾಭಿಮಾನಿಗಳ ಒಳಗಿದ್ದು ನಮ್ಮನ್ನು ನಿಯಂತ್ರಣ ಮಾಡುತ್ತಿರುವವನು ನೀನು. ನೀನು ನಡೆಸಿದಂತೆ ನಾವು ನಡೆಯುವಂಥವ್ರು. ನಿನ್ನ ಪ್ರೇರಣೆಯಿಂದಲೇ ನಮ್ಮ ಸಕಲ ಚೇಷ್ಟೆಗಳೂ ಆಗ್ತಾ ಇದೆ. ಆದರೂ ಕೂಡ ನಡೆಸೋರು ಅವರೇ, ನುಡಿಸೋರು ಅವರೇ. ಅಂದರೆ ನಿನ್ನ ಅನುಜ್ಞೆಯಿಂದ ನಮ್ಮನ್ನು ಈ ಗತಿಯಲ್ಲಿ ಇಟ್ಟಿರುವವರು ದೇವತೆಗಳು. ಆದರೆ ದ್ರೋಹಕ್ಕೆ ಎನ್ನ ಗುರಿ ಮಾಡ್ಪೆ, ಆದರೆ ಎಲ್ಲ ದೋಷಗಳಿಗೂ ನೀನು ನನ್ನನ್ನೇ ಗುರಿ ಮಾಡ್ತಾ ಇದ್ದೀಯಾ ಅಂತ ಸಲಿಗೆಯಿಂದ ಹೇಳ್ತಾ ಇದ್ದಾರೆ. ಅಂದರೆ ಯಾವುದು ನಮ್ಮ ಕೈಯಲ್ಲಿ ಇಲ್ಲ, ನಾವು ತೃಣದಂತೆ. ಬಿಂಬ ಚಲಿಸಿದರೆ ಪ್ರತಿಬಿಂಬ ಚಲಿಸುವುದು, ಬಿಂಬ ಪೂರ್ಣನು ಪ್ರತಿಬಿಂಬ ಅಪೂರ್ಣ ಅಂತ ಗೋಪಾಲದಾಸರು ಹೇಳ್ದಾಗೆ. ಇನ್ನು ಬಾರೋ ಶ್ರೀ ನರಹರಿಯೇ ಭವಬಂಧ ಮೋಚಕ ಅಂತ ಪ್ರಾರ್ಥನೆ ಮಾಡಬೇಕಾದ್ರೆ ದಾಸರಾಯರು ಶ್ರೀಧ ವಿಠ್ಠಲರು ಹೇಳ್ತಾರೆ, ಪ್ರಾರಬ್ಧವದು ಯಾವುದೋ ನಿನ್ನಿಚ್ಛೆಯಲ್ಲದೆ ಬೇರಿಹುದಲ್ಲಾವುದೋ ಅಂತ. ಪ್ರಾರಬ್ಧ ಅನ್ನೋದೇನು? ಪ್ರಾರಬ್ಧದಿಂದ ಇಷ್ಟೆಲ್ಲ ಆಗ್ತಿದೆ ಅಂತ ಹೇಳ್ತೀವಿ. ಆದರೆ ಪ್ರಾರಬ್ಧ ಅಂದ್ರೇನು? ನಿನ್ನಿಚ್ಛೆ. ನೀಡದಂದದ ಲಿಪ್ಪಲಿಂಗಕ್ಕೆ ಆಡುತ್ತಾಡುತ್ತ ದೂಡಿಯನ್ನನು ಬೇಡಿಗೊಳಿಸಿ ಕಾಡೊಳಟ್ಟಿದ ಅಂತ ಹೇಳ್ತಾರೆ. ಅಂದರೆ ನಮ್ಮನ್ನು ಉದ್ಧಾರ ಮಾಡಬೇಕು ಅನ್ನೋದ್ರಿಂದಾಗಿ ನೀನೇ ನಮ್ಮನ್ನು ಸೃಷ್ಟಿಗೆ ತಂದು ಈ ಲಿಂಗದೇಹದ ಸಂಪರ್ಕವನ್ನು ಕೊಟ್ಟು ಅಲ್ಲಿ ನಮ್ಮ ಕರ್ಮಗಳ ಒಂದು ಗತಿಯನ್ನು ಶುರು ಮಾಡಿಸಿ ಬಿಚ್ಚಿಸಿ ನಮ್ಮನ್ನು ಇಲ್ಲಿ ಹೊರಳಾಡಿಸ್ತಿದ್ದಿ. ಒಳಗೆ ನಿಂತು ಹೀಗೆ ಪ್ರೇರಣೆ ಮಾಡ್ತಿರೋ ನೀನೇ, ಎಲ್ಲ ತತ್ವಾಭಿಮಾನಿಗಳ ಮೂಲಕ ನಮ್ಮ ನಡೆಯನ್ನು ನಿಯಂತ್ರಣ ಮಾಡಿ ಕೂಡ ನಮ್ಮನ್ನೇ ದೋಷಕ್ಕೆ ಗುರಿ ಮಾಡ್ತಿದ್ದೀಯಲ್ಲ, ಎಂದು ನಮ್ಮನ್ನು ಉದ್ಧಾರ ಮಾಡ್ತೀಯಪ್ಪ ಅಂತ ದಾಸರು ಭಗವಂತನಲ್ಲಿ ಕೇಳ್ತಾ ಇದ್ದಾರೆ. ಏಕಾದಶೇಂದ್ರಿಯಗಳು ಏಕಪ್ರಕಾರದಲ್ಲಿ ಲೋಕೈಕನಾಥ ನಿನ್ನಲ್ಲಿ ನಿನ್ನಲ್ಲಿ ನಿಸ್ಮೃತಿಯ ಕೊಡಲು ವೈಕುಂಠ ನಾನೊಲ್ಲೆ. ಇನ್ನ ನಿನ್ನಲ್ಲಿ ವಿಸ್ಮೃತಿ ಉಂಟು ಮಾಡೋ ಅಂತ ಪ್ರತಿಯೊಂದು ಇಂದ್ರಿಯಗಳೂ ಕೂಡ ಏಕಾದಶೇಂದ್ರಿಯಗಳು ಅಂತ ಏನಿದೆ, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಮನಸ್ಸು, ಈ ಅಷ್ಟೂ ಇಂದ್ರಿಯಗಳು ಕೂಡ ಏಕಪ್ರಕಾರದಲ್ಲಿ ಒಂದೇ ಸಾರಿ ನಿನ್ನಲ್ಲಿ ವಿಸ್ಮೃತಿಯನ್ನು ಕೊಡ್ತಾವೆ ಅನ್ನೋದಾದರೆ ಅಂತಹ ವೈಕುಂಠ ಕೂಡ ನನಗೆ ಬೇಡ. ಅಂದರೆ ನಿನ್ನ ಸ್ಮರಣೆ ಮಾಡುವ ಆನಂದವೇ ನನಗೆ ಸಾಕು, ಅದರ ಮುಂದೆ ವೈಕುಂಠ ಲೋಕ ಅಂದರೆ ಮೋಕ್ಷವೂ ಕೂಡ ನನಗೆ ನಗಣ್ಯ. ನಿನ್ನ ಸ್ಮೃತಿಯೊಂದೇ ನನಗೆ ನಿರಂತರ ಆನಂದಪ್ರದ. ಹಾಗಾಗಿ ನಿನ್ನ ಸ್ಮೃತಿಯಲ್ಲಿರಿಸೋ, ನಿನ್ನ ವಿಸ್ಮೃತಿಯ ಕೊಡದಿರು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ ದಾಸರು. ಸ್ವಚ್ಛ ಗಂಗೆಯ ಒಳಗೆ ಅಚ್ಯುತನ ಸ್ಮರಿಸಿದೊಡೆ ಅಚ್ಚಮಡಿ ಎಂದು ಕರೆಸೋರು ಕರೆಸೋರು ಕೈವಲ್ಯ ನಿಶ್ಚಯವು ಕಂಡ್ಯ ಯಮಗಿನ್ನು. ಸ್ವಚ್ಛ ಗಂಗೆಯ ಒಳಗೆ ಅಚ್ಯುತನ ಸ್ಮರಿಸಿದೊಡೆ ಅಂದರೆ ಯಾವ ಭಗವಂತನ ಪಾದದಿಂದ ಬಂದವಳಾದ ವಿಷ್ಣು ಪಾದೋದಕಳು ಅನಿಸಿದ ಗಂಗೆಯಿಂದನೇ, ಅವಳ ಸ್ಮರಣೆ ಮಾತ್ರದಿಂದನೇ ನಾವು ಪರಿಪೂರ್ಣ ಶುದ್ಧರಾಗ್ಬಿಡ್ತೀವಿ. ಗಂಗಾ ಗಂಗೆ ಅಂತ ಅವಳನ್ನು ಯೋಜನಾನಾಂ ಶತೈರಪಿ ಅಂತ ಹೇಳ್ತಾರೆ. ಎಲ್ಲೋ ಕುಳಿತು 1000 ಮೈಲು ದೂರದಿಂದ ಅವಳ ಚಿಂತನೆ ಮಾಡಿದರೆ ನಾವು ಶುದ್ಧರಾಗ್ಬಿಡ್ತೀವಂತೆ, ಮಡಿಯಾಗ್ತೀವಂತೆ. ಅಂತಹ ಪರಿಪೂರ್ಣಳು ವಿಷ್ಣು ಪಾದೋದಕಳವಳು. ಅವಳ ಚಿಂತೆಯೇ ನಮಗೆ ಅಷ್ಟು ಶುದ್ಧತೆಯನ್ನು ತಂದುಕೊಡುತ್ತು ಅಂತ ಆದಮೇಲೆ ಇನ್ನು ನಿನ್ನ ಸ್ಮರಣೆಯಿಂದ ನಮಗೆ ಮೋಕ್ಷ ಅನ್ನೋದು ಸಿಗೋದಿಲ್ವೇ? ನಾನೇನೋ ಬೇಡ ಅಂದೆ ವೈಕುಂಠ ಅಂತ, ಆದರೆ ನಿನ್ನ ಸ್ಮರಣೆ ಮಾಡಿದ್ಮೇಲೆ ನಮಗಲ್ದೆ ಇನ್ಯಾರಿಗೆ ಮೋಕ್ಷ? ಅಂದರೆ ನಿನ್ನ ಸ್ಮರಣೆಯಿಂದನೇ ಸಕಲ ಸಂಪತ್ತು ಅನ್ನೋದನ್ನು ಈ ರೀತಿಯಲ್ಲಿ ದಾಸರು ಅಂದರೆ ಭಗವದ್ ಭಕ್ತರ ಚಿಂತನೆಯೇ ನಮಗೆ ಅಷ್ಟು ಚಿತ್ತಶುದ್ಧಿಯನ್ನು ತಂದುಕೊಡುತ್ತೆ, ನಮ್ಮ ಪಾಪಗಳನ್ನು ದೂರ ಮಾಡುತ್ತೆ ಅಂತಾದಮೇಲೆ ಇನ್ನು ನಿನ್ನ ನಿರಂತರ ಸ್ಮರಣೆಯೇ ನಮಗೆ ಸಿಕ್ಕಿತು ಅಂತಾದರೆ ಇನ್ನು ಮೋಕ್ಷವೇನು, ಎಲ್ಲ ಸಂಪತ್ತು ನಮಗೆ ದೊರೆತಂತೇನೆ ಅಂತ ದಾಸರು ಹೇಳ್ತಾರೆ. ಆನಂದನಂದ ಪರಮಾನಂದ ರೂಪ ನಿತ್ಯಾನಂದ ವರದ ಅಧಮಾರ ಅಧಮರೆಗೆ ನಾರಾಯಣಾನಂದಮಯನೆ ದಯವಾಗೋ. ಆನಂದನಂದ ಆ ನಂದನನ ನಂದ ನೀನು. ಇನ್ನು ಪರಮಾನಂದ, ನಂದನ ಕಂದನಾಗಿ ಇಲ್ಲಿ ಬಂದೆ, ಆದರೆ ನೀನು ಆನಂದಪೂರ್ಣ. ಪರಮಾನಂದ ಅಂದರೆ ಪರಿಪೂರ್ಣ ಆನಂದಮಯವಾದ ಶರೀರವುಳ್ಳವನು, ಆನಂದಪೂರ್ಣ ನೀನು. ಅಂತಹ ರೂಪ ನೀನು ನಿತ್ಯಾನಂದವರದ, ಬೇರೆಯವರಿಗೂ ನಿತ್ಯಾನಂದವನ್ನು ಕೊಡುವವನು. ಅಧಮರಿಗೆ ನಾರಾಯಣಾನಂದಮಯನೇ ದಯವಾಗೋ. ಅಧಮರಿಗೆ ಅಂದರೆ ನಮ್ಮಂಥ ಅಲ್ಪರಿಗೂ ಕೂಡ ನಾರಾಯ ಅಂದರೆ ದೋಷಗಳಿಗೆ ಆಶ್ರಯನಾದ ಅಯನ, ಆಶ್ರಯನಾದ ಅಣ ಅಂದರೆ ನಾರಾಯಣ ಅಂದರೆ ಅದೇ ಅರ್ಥ, ದೋಷ ದೂರ ಅಂತ. ಅಂತಹ ನಮ್ಮ ದೋಷಗಳನ್ನೂ ದೂರ ಮಾಡುವ ನಾರಾಯಣನೆಂಬ ಆನಂದಮಯನೇ ನಮಗೆ ದಯವಾಗು, ನಮ್ಮನ್ನು ರಕ್ಷಣೆ ಮಾಡು. ಅಂದರೆ ನಮ್ಮಂಥ ದುರ್ಮತಿಗಳಿಗೂ ಕೂಡ ಆನಂದಪ್ರದ ನೀನೇ. ನೀನೇನೋ ಸ್ವತಃ ಆನಂದಪೂರ್ಣ, ನಿನ್ನ ಸ್ಮರಣೆ ಮಾಡದವರಿಗೂ ನಿತ್ಯಾನಂದವನ್ನು ಕೊಡುವ ಶಕ್ತಿಯುಳ್ಳವನು. ಅಂತಹ ನೀನು ನಮ್ಮಂಥ ಅಲ್ಪರಿಗೂ ನಾರಾಯಣ ರೂಪದಿಂದ, ಅಂದರೆ ಆನಂದಮಯವಾದ ರೂಪ ಅಂದರೆ ನಾರಾಯಣ ರೂಪ ಅಂತ ಹೇಳ್ತಾರೆ. ಇನ್ನು ಆ ನಾಮವೇ ಸೂಚಿಸುವ ಹಾಗೆ ದೋಷಗಳ ವಿರುದ್ಧವಾದ ಗುಣಗಳಿಗೆ ಆಶ್ರಯನಾದವನೇ ನಾರಾಯಣ. ಅಂತಹ ಗುಣಪರಿಪೂರ್ಣನಾದ ಆನಂದಪೂರ್ಣನಾದ ನಾರಾಯಣನೇ ನಮಗೆ ಆನಂದವನ್ನು ಕೊಟ್ಟು ಅನುಗ್ರಹ ಮಾಡು ಅಂತ ಪ್ರಾರ್ಥಿಸ್ತಾರೆ ದಾಸರು. ಏನೆಂಬೆ ನಿನ್ನಾಟಕಾನಂದಮಯನೇ, ಗುಣಿ ಗುಣಗಳೊಳಗಿದ್ದು ಗುಣಕಾರ್ಯ ಗುಣಕಾರ್ಯಗಳ ಮಾಡಿ ಪ್ರಾಣಿಗಳಿಗುಣಿಸುವೆ ಸುಖ ದುಃಖ. ನಿನ್ನ ಈ ಲೀಲೆಗೆ, ನಿನ್ನ ಆಟ ಅಂದರೆ ನಿನ್ನ ಈ ಲೀಲೆ, ಈ ಸೃಷ್ಟಿ ಅನ್ನೋದು ಭಗವಂತನಿಗೆ ಒಂದು ಲೀಲೆ ಅಷ್ಟೆ. ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ, ಇಚ್ಛೆಯಿಂದಲೇ ಜಗತ್ತನ್ನು ಸೃಷ್ಟಿ ಮಾಡುವ ಶಕ್ತಿ ಭಗವಂತನಿಗಿದೆ. ಇನ್ನು ಲೀಲಾ ಕೈವಲ್ಯ ಅಂತ ಈ ಸೃಷ್ಟಿ ಅನ್ನೋದು ಅವನಿಗೆ ಒಂದು ಆಟ, ಕ್ರೀಡೆ. ಅಂತಹ ಈ ನಿನ್ನ ಆಟಕ್ಕೆ ನಾನು ಏನು ಹೇಳಬಲ್ಲೆ? ನೀನು ಸ್ವತಃ ಆನಂದಮಯ, ಸಂತೋಷದಲ್ಲಿರ್ತಿ. ಹಾಗಾಗಿ ನಿನಗೆ ಇದರಿಂದ, ಈ ಸೃಷ್ಟ್ಯಾದಿಗಳಿಂದ ಯಾವುದೇ ಪ್ರಯೋಜನ ಇಲ್ಲದಿದ್ದರೂ ಕೂಡ ನಮ್ಮಂತಹ ಜೀವರ ಉದ್ಧಾರಕ್ಕಾಗಿ ಜೀವರನ್ನು ಸೃಷ್ಟಿಸಿ ಅವರಲ್ಲಿ ಗುಣಿಯಾಗಿ, ಗುಣಗಳಲ್ಲಿ ಎರಡರಲ್ಲೂ ಅಂದರೆ ಜೀವಿಯಲ್ಲಿ ಇದ್ದು ಅವನಲ್ಲಿರುವ ದೋಷಗಳನ್ನು ಗುಣಗಳನ್ನು ಪ್ರದರ್ಶಿಸಿ ಮತ್ತೆ ಗುಣಗಳ ಮೂಲಕ ಅವರನ್ನು ನಿಯಂತ್ರಿಸಿ ಈ ಗುಣ ಕಾರ್ಯಗಳು, ಗುಣಗಳಿಂದ ಕಾರ್ಯ ಅವೆರಡನ್ನು ಮಾಡಿಸಿ ಪ್ರಾಣಿಗಳಿಗುಣಿಸುವಿ, ಅದರ ಫಲವನ್ನು ಮಾತ್ರ ಆ ಜೀವಿಗಳಿಗೆ ಕೊಟ್ಟು ಅವರನ್ನು ಸುಖಕ್ಕೆ ದುಃಖಕ್ಕೆ ಈಡು ಮಾಡಿ ನಮ್ಮನ್ನು ಈ ಸೃಷ್ಟಿಯಲ್ಲಿ ಆಟ ಆಡಿಸ್ತಾ ಇದ್ದೀಯ ಭಗವಂತ. ನಿನ್ನ ಈ ಮಹಿಮೆಗೆ ನಾನು ಏನು ಹೇಳಬೇಕು? ನಿನಗೆ ಯಾವುದೇ ದೋಷಗಳಿಲ್ಲ ಇದರಿಂದ, ಆದರೆ ನಮ್ಮಂಥ ಅಲ್ಪಜೀವಿಗಳಿಗೆ ಇದು ಬಹಳ ತ್ರಾಸು ಅಂತ ಹೇಳಿದಾಗೆ. ಅಂದರೆ ಈ ಸಂಸಾರ ಅನ್ನೋದು ನಮಗೆ ಭಾಳ ದುಃಖಕರ, ಆದರೆ ಭಗವಂತನಿಗೆ ಇದೊಂದು ಕ್ರೀಡೆ. ಯಾಕೆ ಅಂದರೆ ಅವನೇ ನಮ್ಮಲ್ಲಿ ನಿಂತು ಇದಕ್ಕೆಲ್ಲ ಕಾರ್ಯಗಳನ್ನು ಮಾಡಿಸ್ತಾನೆ. ಅಂದರೆ ನಮ್ಮ ಸ್ವರೂಪದ ಒಂದು ಅಭಿವ್ಯಕ್ತಿಗೆ ಇಷ್ಟೆಲ್ಲ ನಾಟಕವನ್ನು ಭಗವಂತ ತಾನೇ ನಿಂತು ನಾವು ಅವನ ಒಳಗಿದ್ದು ನಡೆಸದೇ ಇದ್ದರೆ ನಮ್ಮಲ್ಲಿ ಏನೂ ನಡೆಯೋದಿಲ್ಲ, ನಾವು ಜಡವತ್ ಇರ್ತೇವೆ. ಅಂತಹ ಜಡದಂತೆ ಇದ್ದ ನಮ್ಮ ಚೇತನರನ್ನು ಈ ಸೃಷ್ಟಿಗೆ ತಂದು ನಮ್ಮಲ್ಲಿರುವ ಗುಣಾಭಿವ್ಯಕ್ತಿಯನ್ನು ಗುಣ ಕಾರ್ಯಗಳ ಮೂಲಕ ಪ್ರೇರಿಸಿ ಮಾಡಿಸಿ ನಮ್ಮನ್ನು ಒಂದು ಗತಿಯನ್ನು ಕೊಡುವಂತೆ ಭಗವಂತ ಈ ಆಟವನ್ನು ಆಡ್ತಾನೆ, ಸೃಷ್ಟಿಯನ್ನು ಆಟವನ್ನು. ಇದನ್ನು ನಾನು ಏನು ಹೇಳಬೇಕಪ್ಪ, ಈ ನಿನ್ನ ಮಹಿಮೆಯನ್ನು ನಾವು ಏನಂತ ಅನುಸಂಧಾನ ಮಾಡ್ಬೋದು ಅಂತ ದಾಸರು ಕೇಳ್ತಾರೆ ಇಲ್ಲಿ. ಕುಟ್ಟಿ ಬೀಸಿ ಕುಯ್ದು ಸುಟ್ಟು ಬೇಯಿಸಿದ ಪಾಪ ಕೆಟ್ಟು ಪೋಪುದಕ್ಕೆ ಬಗೆಯಿಲ್ಲ, ಬಗೆಯಿಲ್ಲದರಿಂದ ವಿಠಲನ ಪಾಡು ಸುಖಿಯಾಗು. ಕೆಸರಿಂದ ಕೆಸರ ತೊಳೆದಂತೆ. ಹಾಗಾದರೆ ಈ ಕರ್ಮಗಳಿಂದಲೇ ನಾವು ಒಂದು ದಿವಸ ಶುದ್ಧರಾಗಿ ಉದ್ಧಾರ ಆಗ್ಬಿಡ್ತೀವ ಅಂದರೆ ಇಲ್ಲ. ಕುಟ್ಟಿದ್ರಿಂದ ಪಾಪ, ಬೀಸಿದ್ರಿಂದ ಪಾಪ. ಅಂದರೆ ನಾವು ಒಂದು ಕರ್ಮ ಮಾಡುವಾಗ ನಮ್ಮ 10 ಜನ್ಮಗಳಿಗೆ ಆಗುವಷ್ಟು ಪಾಪಕರ್ಮಗಳು ನಮ್ಮಿಂದ ಸಂಚಯ ಆಗಿಬಿಡತ್ತೆ. ಹಾಗಾಗಿ ಈ ಪಾಪಕರ್ಮಗಳಿಂದ, ಈ ಹೊರೆಯಿಂದ ನಾವೇ ತಪ್ಪಿಸ್ಕೊಂಡು ಒಂದು ದಿವಸ ದೋಷಗಳಿಂದ ಮುಕ್ತರಾಗ್ತೀವಿ ಅನ್ನೋದು ಅಸಾಧ್ಯ. ಯಾಕೆಂದರೆ ನಮ್ಮ ಪ್ರತಿಯೊಂದು ನಡೆನಡೆಯೂ ಅನೇಕ ಜೀವಿಗಳಿಗೆ ನೋವನ್ನು ಉಂಟು ಮಾಡುವಂಥದ್ದು. ಕುಟ್ಟೋದ್ರಿಂದ, ಬೀಸೋದ್ರಿಂದ, ಕೊಯ್ಯೋದ್ರಿಂದ, ಸುಟ್ಟೋದ್ರಿಂದ, ಬೇಯಿಸೋದ್ರಿಂದ, ಹೀಗೆ ಪ್ರತಿಯೊಂದು ಕ್ರಿಯೆಯಲ್ಲೂ ನಮ್ಮ ಜೀವನಕ್ಕೆ ಆಧಾರವಾದ ಪ್ರತಿಯೊಂದು ಕ್ರಿಯೆಯು ಅನೇಕ ಇತರ ಜೀವಿಗಳ ನೋವಿಗೆ ಕಾರಣವಾಗಿ ಪಾಪಕ್ಕೆ ಕಾರಣವಾಗತ್ತೆ. ಹೀಗಿರುವಾಗ ನಾನೇ ಉದ್ಧಾರ ಆಗ್ತೀನಿ ಅನ್ಲಿಕ್ಕೆ ನಮಗೇನು ಶಕ್ತಿ ಇದೆ? ಹಾಗಾಗಿ ಇಂತಹ ಅನೇಕ ಪಾಪರಾಶಿಗಳನ್ನು ಬಗೆಹರಿಸೋ ದಾರಿ ಏನು ಅಂದರೆ ವಿಠ್ಠಲನ ಪಾಡಿ ಸುಖಿಯಾಗು. ಭಗವಂತನ ಚಿಂತನೆ ಒಂದೇ ಈ ಎಲ್ಲ ದೋಷಗಳಿಂದ ನಮ್ಮನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಹೊಂದಿರೋದು. ಕುಟ್ಟಿ ಕೊಯ್ದುದ, ನಟ್ಟು ಇಟ್ಟುದ, ಸುಟ್ಟು ಕೊಟ್ಟುದ, ಮುಟ್ಟಲಗ ಹಿಟ್ಟಿಟ್ಟು ಮಾಳ್ಪುದು ವಿಠ್ಠಲುಂಡು ಚಿಷ್ಟ ಸಜ್ಜನರ ಅಂತ ದಾಸರು ಇದನ್ನೇ ಹರಿಕಥಾಂಸಾರದಲ್ಲಿ ಹೇಳಿದ್ದಾರೆ. ಎಲ್ಲವನ್ನೂ ಭಗವಂತನ ಪ್ರಸಾದ ಅನ್ನೋ ದೃಷ್ಟಿಯಿಂದ ನಾವು ಸ್ವೀಕಾರ ಮಾಡಿದಾಗ ಮಾತ್ರ ನಮಗೆ ಈ ಕರ್ಮಗಳಿಂದ ಬಿಡುಗಡೆ ಅನ್ನೋದು ಸಿಗತ್ತೆ. ಅಂತಹ ವಿಠ್ಠಲನ ಚಿಂತನೆ ಒಂದೇ ನಮ್ಮನ್ನು ಇದರಿಂದ ಬಿಡುಗಡೆಗೊಳಿಸುವ ದಾರಿ ಅಂತ ಹೇಳ್ತಾರೆ. ಶುಕನಯ್ಯ ನೀನೆ ತಾರಕನೆಂದು ನಿನ್ನ ಸೇವಕರು ಪೇಳುವುದು ನಾ ಕೇಳಿ ನಾ ಕೇಳಿ ಮೊರೆಹೊಕ್ಕೆ ಬಕುತ ವತ್ಸಲನೆ ದಯವಾಗೋ. ಶುಕನಯ್ಯ ವೇದವ್ಯಾಸ ರೂಪದಿಂದ ಶುಕಾಚಾರ್ಯರ ಅಪ್ಪನಾಗಿ ಭಾಗವತದ ಪ್ರವರ್ತನೆಗೆ ನೀನು ಕಾರಣನಾಗಿದ್ದೀಯ. ನೀನೇ ತಾರಕನೆಂದು ನಿನ್ನ ಸೇವಕರು ಹೇಳುವುದು ನಾ ಕೇಳಿ. ಹಾಗಾಗಿ ನೀನೊಬ್ಬನೇ ನಮ್ಮನ್ನು ಉದ್ಧಾರ ಮಾಡಬಲ್ಲವನು ಅಂತ ಏನು ಜ್ಞಾನಿಗಳು ನಿನ್ನ ಭಕ್ತರು ಹೇಳಿದ್ದಾರೆ, ಅದನ್ನು ಕೇಳಿ ನಾನು ನಿನ್ನ ಮೊರೆ ಹೊಕ್ಕೆ. ಹೌದಪ್ಪ, ಯಾರು ಹೇಳಿದರು ನಿನಗೆ ನಿನ್ನ ನಾಮಸ್ಮರಣೆಯಿಂದ ನಾವು ಉದ್ಧಾರ ಆಗ್ತೀವಿ ಅಂದರೆ ಜ್ಞಾನಿಗಳೆಲ್ಲ ಶುಕನಯ್ಯ ಅಂತ ಯಾಕೆ ಹೇಳ್ತಾರೆ ಅಂದರೆ ಭಾಗವತ ಅನ್ನೋದು ಭಗವಂತನ ಗುಣಗಳ ಪರಿಚಯದ ಕಡಲು. ಭಗವಂತನ ಗುಣಸ್ವರೂಪ ಜ್ಞಾನ ನಮಗಾಗಬೇಕು. ಅವನ ಕಾರುಣ್ಯ, ಅವನ ಸಾಮರ್ಥ್ಯ, ಇದೆಲ್ಲ ಗುಣಚಿಂತನೆಯು ಉಂಟಾಗಬೇಕು ಅನ್ನೋದನ್ನು ಭಾಗವತದ ಮೂಲಕ ಶುಕರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಜ್ಞಾನಿಗಳೆಲ್ಲ ಯಾರ ಚಿಂತನೆಯಿಂದ ಎಲ್ಲ ಪಾಪಗಳನ್ನು ಕಳ್ಕೊಂಡ್ರು ಅಂತ ತೋರಿಸ್ಕೊಟ್ಟಿದ್ದಾರೋ ಅವರ ಮಾತನ್ನು ಕೇಳಿ ನಾನು ನಿನ್ನಲ್ಲಿ ಮೊರೆ ಹೋಗ್ತಾ ಇದ್ದೇನೆ. ಭಕುತ ವತ್ಸಲನೆ ದಯವಾಗು. ಭಕ್ತರನ್ನು ಕಾಪಾಡುವ ಧ್ರುವವರದ, ನಾರದ ವರದ, ಪ್ರಹ್ಲಾದ ವರದ, ಮುಚುಕುಂದ ವರದ ಅಲ್ವಾ? ಇಂತಹ ಎಲ್ಲ ಭಕ್ತರು ನಿನ್ನ ಜ್ಞಾನ, ನಿನ್ನನ್ನು ಆಶ್ರಯಿಸಿಯೇ ತಮ್ಮ ದುಃಖಗಳನ್ನು ಕಳೆದುಕೊಂಡಿದ್ದಾರೆ. ಸ್ವಾಮಿ, ನೀನು ನಮ್ಮನ್ನೂ ರಕ್ಷಣೆ ಮಾಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದಾಸರು. ಎನ್ನ ಪೋಲುವ ಪತಿತರಿನ್ನಿಲ್ಲ ಲೋಕದೊಳು, ಪತಿತ ಪಾವನ ನಿನಗೆ ಸರಿಯಿಲ್ಲ ಸರಿಯಿಲ್ಲ ಲೋಕದೊಳು ಅನ್ಯ ಭಯ ಎನಗೆ ಮೊದಲಿಲ್ಲ. ಎನ್ನ ಪೋಲುವ ನನ್ನಂಥ ಪಾಪಿ ಇನ್ಯಾರೂ ಇಲ್ಲ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ತ್ರಾಹಿಮಾಂ ಕೃಪಯಾದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ರಮಾಪತೆ ಅಂತ ಏನು ನಿತ್ಯ ಪ್ರಾರ್ಥನೆ ಮಾಡ್ತೇವೆ ಅದರ ಅನುವಾದ ರೂಪವಾಗಿ ಇಲ್ಲಿ ಹೇಳ್ತಾ ಇದೆ ದಾಸರು. ನನ್ನಂತಹ ಪತಿತ ಅಂದರೆ ಪಾಪಗಳಿಂದ ಈಡಾಗಿ ಒದ್ದಾಡುತ್ತಿರುವ ಜೀವಿ ಇನ್ನೊಬ್ಬನಿಲ್ಲ. ಇನ್ನು ಪತಿತ ಪಾವನ, ನಿನ್ನಂತಹ ಪತಿತ ಪಾವನ ಪಾಪಿಗಳನ್ನು ಉದ್ಧಾರ ಮಾಡುವುದರಲ್ಲಿ ನಿನಗೆ ಸರಿಸಾಟಿ ಇನ್ನೊಬ್ಬರಿಲ್ಲ. ಹಾಗಾಗಿ ಅನ್ಯ ಭಯ ಎನಗೆ ಮೊದಲಿಲ್ಲ. ಹಾಗಾಗಿ ನಾನು ನಿನ್ನನ್ನು ಮೊರೆ ಹೊಕ್ಕಿದ್ದೇನೆ, ನಿನ್ನನ್ನು ಆಶ್ರಯಿಸಿದ್ದೇನೆ. ಹಾಗಾಗಿ ನನಗೆ ಬೇರೆ ಯಾವುದೇ ಭಯ ಇಲ್ಲ. ನಾನೆಂತಹ ಪಾಪಿಯಾದರೂ ಕೂಡ ನಿನ್ನಂತಹ ಪತಿತ ಪಾವನನ ಆಶ್ರಯದಲ್ಲಿ ಇದ್ದೇನೆ. ಆದ್ದರಿಂದ ನನಗೆ ಬೇರೆ ಯಾವ ಭಯವೂ ಇಲ್ಲ ಅಂತ ದಾಸರು ಹೇಳ್ತಾ ಇದ್ದಾರೆ. ನೀ ನುಡಿದು ನಡೆದಂತೆ ನಾ ನುಡಿದು ನಡೆವೆನೋ, ಜ್ಞಾನಿಗಳ ಅರಸ ಗುಣಪೂರ್ಣ ಗುಣಪೂರ್ಣ ನೀನೆನ್ನ ಹೀನತೆಯ ಮಾಡಿ ಬಿಡುಬೋದೆ. ನೀನೇನು ನುಡಿಸ್ತೀಯೋ ನನ್ನೊಳಗಿದ್ದು ವೀಣೇವ ರಣಯಾಮ್ಯಹಂ ಅಂತ ಒಂದು ಕಡೆ ವಾದಿರಾಜರು ಹೇಳ್ಕೊಳ್ತಾರೆ. ಹಾಗೆ ದೊಡ್ಡವರ ನುಡಿಸಿದ ವೀಣೆಯಂತೆ ನಾವು ನಮ್ಮಲ್ಲಿದ್ದು ಭಗವಂತ ತತ್ವಾಭಿಮಾನಿಗಳ ಮೂಲಕ ಪ್ರಾಣದೇವರ ಮೂಲಕ ಏನು ಕಾರ್ಯವನ್ನು ಮಾಡಿಸ್ತಾನೋ ಅದನ್ನು ಮಾಡಲಿಕ್ಕೆ ಮಾತ್ರ ನಾವು ಶಕ್ತರು. ಹಾಗಾಗಿ ನೀ ನುಡಿಸಿದಂತೆ ನಾನು ನುಡಿತೇನೆ, ನೀ ನಡೆದಂತೆ ನಾನು ನಡಿತೇನೆ. ಜ್ಞಾನಿಗಳ ರಸ, ಜ್ಞಾನಿಗಳ ಒಡೆಯನಾದ ಭಗವಂತನೇ ಗುಣಪೂರ್ಣನೇ, ನೀ ಎನ್ನ ಹೀನತೆಯ ಮಾಡಿ ಬಿಡುವುದೇ. ಹೀಗಿದ್ದಾಗ್ಯೂ ನೀನು ನನ್ನನ್ನು ದೂರ ಮಾಡಿಬಿಡೋದಾ? ನನ್ನ ದೋಷಗಳನ್ನು ನೋಡಿ ನನ್ನನ್ನು ದೂರ ಮಾಡಬಹುದೇ ಅಂತ ಕೇಳ್ಕೊಳ್ತಾರೆ ದೇವರಲ್ಲಿ. ಮೂರು ಗುಣಗಳ ಮಾನಿ ಶ್ರೀರಮಾಭೂದುರ್ಗೆ ನಾರೇರ ಮಾಡಿ ನಲಿದಾಡಿ ನಲಿದಾಡಿ ಜೀವಿಗಳ ದೂರತರ ಮಾಡಿ ನಗುತಿರ್ಪೆ. ಮೂರು ಗುಣಗಳ ಮಾನಿ ಅಂದರೆ ತ್ರಿಗುಣಗಳನ್ನು ನಿಯಂತ್ರಣ ಮಾಡ್ತಿರುವ ಲಕ್ಷ್ಮೀದೇವಿಯ ಮೂರು ರೂಪಗಳಿಂದ ಈ ನಮ್ಮನ್ನೆಲ್ಲ ಕಟ್ಟಿ ಹಾಕಿದ್ದಿ ನೀನು ಸಂಸಾರದಲ್ಲಿ. ಅಂದರೆ ಪ್ರಕೃತಿಯಲ್ಲಿ ಈ ಮೂರು ಗುಣಗಳು ಸತ್ವ ರಜೋ ತಮೋ ಗುಣಗಳಿಂದ ನಮ್ಮನ್ನೆಲ್ಲ ಆವರಿಸಿ ನಮ್ಮಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿಸಿ ನಾರೇರ ಮಾಡಿ ನಲಿದಾಡಿ ನಲಿದಾಡಿ ನಿಮ್ಮಿಬ್ಬರಿಗೂ ರಮಾನಾರಾಯಣರಿಗೆ ಇದು ಒಂದು ಲೀಲೆ. ಆದರೆ ನಮ್ಮನ್ನು ಜೀವಿಗಳನ್ನು ಈ ರೀತಿ ಕರ್ಮ ಬಂಧನದಲ್ಲಿ ಸಿಲುಕಿಸಿ ದೂರ ಥರ ಮಾಡಿ ನಿನ್ನಿಂದ ದೂರ ಮಾಡಿ ನೀನು ನಗುತ್ತಿರ್ಪೆ, ನೀನು ನಗ್ತಾ ಇದ್ದೀಯ ಸ್ವಾಮಿ ಅಂದರೆ ನಮ್ಮನ್ನು ಕರುಣಾದೃಷ್ಟಿಯಿಂದ ನೋಡಿ ಇದರಿಂದ ಪಾರು ಮಾಡು. ನೀನೇ ಇಲ್ಲಿ ಬಂಧನಕ್ಕೆ ನಮ್ಮನ್ನು ಒಳಪಡಿಸಿದೀಯ, ಲಕ್ಷ್ಮಿಯ ಮೂಲಕ ಪ್ರಕೃತಿಯ ಮೂಲಕ ನಮ್ಮನ್ನು ಈ ಸಂಸಾರ ಬಂಧನದಲ್ಲಿ ಇಟ್ಟಿದ್ದೀಯ, ನೀನೇ ಇದನ್ನು ಮೋಚನ ಮಾಡು ಅಂತ ಪ್ರಾರ್ಥನೆ. ವಿಷಯದೊಳು ಮನವಿರಿಸಿ ವಿಷಯ ಮನದೊಳಗಿರಿಸಿ ವಿಷಯೇಂದ್ರಿಯಗಳ ಅಭಿಮಾನಿ ಅಭಿಮಾನಿ ದಿವಿಜರಿಗೆ ವಿಷಯನಾಗದಲೇ ಇರುತ್ತಿರ್ಪೆ. ಏನು ನಿನ್ನ ವ್ಯಾಪಾರ ಸ್ವಾಮಿ? ವಿಷಯದೊಳು ಮನವಿರಿಸಿ, ವಿಷಯಗಳು ಅಂದರೆ ಪಂಚತನ್ಮಾತ್ರಗಳಿಗೆ ಯಾವುದು ಒಂದು ಆಹಾರವೋ ಆ ರೀತಿಯ ವಿಷಯಗಳಲ್ಲಿ ನನ್ನ ಮನಸ್ಸನ್ನು ಇಟ್ಟು ವಿಷಯವ ಮನದೊಳಗಿರಿಸಿ ಆ ವಿಷಯಗಳೇ ಪರಮ ಪ್ರೀತ್ಯಾಸ್ಪದ ಅಂತ ಮನಸ್ಸಿಗೆ ತಂದುಕೊಟ್ಟು ವಿಷಯೇಂದ್ರಿಯಗಳ ಅಭಿಮಾನಿ ದಿವಿಜರಿಗೆ, ವಿಷಯೇಂದ್ರಿಯಗಳ ಅಭಿಮಾನಿ ದಿವಿಜರು ಯಾರಿದ್ದಾರೆ ದೇವತೆಗಳು, ಅವರು ನಮ್ಮಲ್ಲಿ ನಿಂತು ನಮ್ಮನ್ನು ಈ ವಿಷಯಗಳಲ್ಲಿ ಮುಳುಗಿಸೋ ಹಾಗೆ ಮಾಡಿ ದಿವಿಜರಿಗೆ ವಿಷಯವಾಗದಲೇ ಇರುತ್ತಿರ್ಪೆ. ಅಂದರೆ ಅವರ ಮೂಲಕ ನಮಗೆ ನಿನ್ನ ಜ್ಞಾನ ಆಗಬೇಕು, ಅದನ್ನು ಬಿಟ್ಟು ನಮ್ಮ ಮನಸ್ಸನ್ನು ಬರೀ ವಿಷಯಗಳಲ್ಲಿ ಇಟ್ಟು ನೀನು ನಮ್ಮನ್ನು ಈ ರೀತಿ ಸಂಸಾರದಲ್ಲಿ ಆಟ ಆಡಿಸ್ತಾ ಇದ್ದೀಯ. ಅಂದರೆ ನೀನು ಹೇಗೆ ಬಂಧಕ ಅನ್ನೋದನ್ನು ಹೇಗೆ ನಮ್ಮನ್ನು ಬಂಧನದಲ್ಲಿಟ್ಟಿದ್ದೀಯಾ, ಲಕ್ಷ್ಮೀದೇವಿಯ ಮೂಲಕ ಪ್ರಕೃತಿಯ ಮೂಲಕ ಹೇಗೆ ಬಂಧನ ಮಾಡಿದ್ದೀಯಾ, ತತ್ವಾಭಿಮಾನಿಗಳ ಮೂಲಕ ನಮ್ಮನ್ನು ಹೇಗೆ ಬಂಧಿಸಿದ್ದೀಯಾ ಅಂತ ದಾಸರು ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಅಂದರೆ ಯಾವುದು ನಮಗೆ ಮೋಚನಕ್ಕೆ ಸಹಾಯವಾಗಬೇಕೋ ಅವೇ ನಮ್ಮನ್ನು ಸಂಸಾರದಲ್ಲಿ ಬಂಧನ ಮಾಡಿದ್ದಾವೆ. ಅವೆಲ್ಲದರಿಂದ ನಾವು ಬಿಡುಗಡೆ ಹೊಂದಬೇಕು ಅಂದರೆ ಯಾರು ನಮ್ಮನ್ನು ಇದರಲ್ಲಿ ಇಟ್ಟಿದ್ದಾನೋ ಅವನನ್ನೇ ಮೊರೆ ಹೋಗಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಲೋಕನಾಯಕನಾಗಿ ಲೋಕದೊಳು ನೀನಿದ್ದು ಲೋಕಗಳ ಸೃಜಿಸಿ ಸಲಹಿ ಸಂಹರಿಸುವ ಲೋಕೇಶ ನಿನಗೆ ಎಣೆಗಾಣೆ. ಯಾಕೆ ಅಂದರೆ ಈ ಜಗತ್ತಿಗೆ ಒಡೆಯನೇ ನೀನು, ಲೋಕದೊಳು ನೀನಿದ್ದು ಈ ಲೋಕಕ್ಕೆ ಒಡೆಯ ನೀನು, ಈ ಸೃಷ್ಟಿ ಮಾಡಿ ಈ ಬ್ರಹ್ಮಾಂಡದೊಳಗೂ ನೀನೇ ಇದ್ದೀಯ, ಲೋಕಗಳನ್ನು ಸೃಷ್ಟಿ ಮಾಡ್ತೀಯ, ಅದನ್ನು ಸ್ಥಿತಿ ಅಂದರೆ ರಕ್ಷಣೆ ಮಾಡ್ತೀಯ, ಕೊನೆಗೆ ಅದನ್ನು ಸಂಹಾರವೂ ಮಾಡ್ತೀಯ. ಹೀಗೆ ಸೃಷ್ಟಿಯಾದಿ ಅಷ್ಟಕರ್ತೃತ್ವವೂ ನಿನ್ನದೇ. ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ಈ ಎಲ್ಲ ಕಾರ್ಯಗಳು ನಿನ್ನದೇ ಒಡೆತನದಲ್ಲಿ ಇವೆ. ಹಾಗಾಗಿ ನಿನಗೆ ಎಣೆಗಾಣೆ, ನಿನ್ನ ಸರಿಸಾಟಿ ಯಾರಿದ್ದಾರೆ? ಹಾಗಾಗಿ ನಿನ್ನಲ್ಲಿ ನಾವು ನಮ್ಮ ಬಂಧನವನ್ನು ಪರಿಹರಿಸಲಿಕ್ಕೆ ಪ್ರಾರ್ಥಿಸದೆ ಇನ್ಯಾರನ್ನು ಕೇಳೋಣ ಅಂತ ದಾಸರು ಹೇಳ್ತಾರೆ.
ಜಗದುದರ ನೀನಾಗಿ ಜಗದೊಳಗೆ ನೀನಿಪ್ಪೆ ಜಗದಿ ಜೀವನನು ಸೃಜಿಸುವಿ ಸೃಜಿಸಿ ಜೀವರೊಳಿದ್ದು ಜಗದನ್ನನೆಂದು ಕರಿಸುವಿ. ಜಗದುದರ ನೀನಾಗಿ ಇಡೀ ಜಗತ್ತನ್ನು ಹೊಟ್ಟೆಯಲ್ಲಿಟ್ಟುಕೊಂಡು ಪ್ರಳಯ ಕಾಲದಲ್ಲಿ ರಕ್ಷಣೆ ಮಾಡ್ತಿ. ಆಮೇಲೆ ಆ ಜಗದಲ್ಲಿ ಬ್ರಹ್ಮಾಂಡದಲ್ಲಿ ನೀನೇ ಇರ್ತಿ. ಆಮೇಲೆ ಈ ಜಗವನ್ನು ಬ್ರಹ್ಮನ ಮೂಲಕ ಪದ್ಮಕಮಲದಲ್ಲಿ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಅದರೊಳಗೆ ಜೀವರನ್ನು ಇಟ್ಟು ನೀನೇ ಅವರನ್ನು ಹುಟ್ಟಿಸ್ತೀಯ. ಆಮೇಲೆ ನೀನೇ ಆ ಸೃಜಿಸಿದ ಜೀವರೊಳಗಿದ್ದು ಅವರನ್ನು ರಕ್ಷಣೆ ಮಾಡ್ತೀಯ. ಕೊನೆಗೊಂದು ದಿವಸ ಜಗದನ್ನನೆಂದು ಅಂದರೆ ಜಗತ್ತನ್ನೇ ಅನ್ನವೊಂದು ಅಂದರೆ ಜಗತ್ತೇ ನಿನಗೆ ಅನ್ನವಾಗಿ ಅಂದರೆ ಜಗತ್ತನ್ನೇ ನೀನು ಭಕ್ಷಣ ಮಾಡಿ ಈ ಜಗತ್ತನ್ನು ಸಂಹಾರ ಮಾಡ್ತೀಯ. ಹೀಗೆ ಮೂರೂ ಕಾರ್ಯಗಳು ನಿನ್ನಿಂದಲೇ, ಸೃಷ್ಟಿ ಸ್ಥಿತಿ ಸಂಹಾರಾದಿಗಳೆಲ್ಲ ನಿನ್ನಿಂದಲೇ ಆಗ್ತಾ ಇದ್ದಾವೆ. ಏಸು ಜನ್ಮದ ಪುಣ್ಯ ತಾ ಸಮವೆನಿಸಿತೋ ಎನಗೆ ವಾಸುಕಿ ಶಯನ ಜನರೆಲ್ಲ ಜನರೆಲ್ಲ ವೈಕುಂಠ ದಾಸನೆಂದೆನ್ನ ತುತಿಸೋರು. ಆದರೂ ಇಷ್ಟೆಲ್ಲ ಸಂಸಾರ ಬಂಧನದೊಳಗೆ ನೀನಿಟ್ಟರೂ ಇದನ್ನೆಲ್ಲ ನೀನೇ ಮಾಡಿಸ್ತಾ ಇದ್ದೀಯನ್ನೋ ಜ್ಞಾನವನ್ನು ಕೊಟ್ಟು ನನ್ನನ್ನು ಅನುಗ್ರಹ ಮಾಡಿದ ಸ್ವಾಮಿ ಅಂತ ಆ ಕರುಣೆಯನ್ನು ಇಲ್ಲಿ ಸ್ಮರಣೆ ಮಾಡ್ತಾರೆ ದಾಸರು. ಇಷ್ಟು ಜನ್ಮದ ಪುಣ್ಯನೋ, ಯಾವ್ಯಾವ ಜನ್ಮದ ಪುಣ್ಯದಿಂದನೋ ಏನೋ ವಾಸುಕಿ ಶಯನ, ವಾಸುಕಿಯಲ್ಲಿ ಶಯನ ಮಾಡಿರುವವನೇ ಶೇಷಶಯನನೇ, ಜನರೆಲ್ಲ ಈ ಇಡೀ ಜನರೆಲ್ಲ ನನ್ನನ್ನು ಭಗವದ್ಭಕ್ತ, ವೈಕುಂಠ ನಿನ್ನ ದಾಸ ನಿನ್ನ ದಾಸ ಅಂತ ನನ್ನನ್ನು ಗುರುತಿಸ್ತಾ ಇದ್ದಾರೆ. ಅಂದರೆ ಇಷ್ಟೆಲ್ಲ ನಮ್ಮನ್ನು ಬಂಧನದಲ್ಲಿಟ್ಟರೂ ಕೂಡ ಅಲ್ಲಿ ನಿನ್ನ ಸ್ಮೃತಿಯನ್ನು, ನಿನ್ನ ಮಹಿಮಾ ಜ್ಞಾನವನ್ನು ಕೊಟ್ಟು ನನಗೆ ಆನಂದವನ್ನು ಕೊಡ್ತಾ ಇದ್ದೀ ಸ್ವಾಮಿ, ನಿನ್ನ ಕಾರುಣ್ಯ ಎಂಥ ದೊಡ್ಡದು ಅಂತ ಅವನ ಉಪಕಾರ ಸ್ಮರಣೆಯನ್ನು ದಾಸರು ಮಾಡ್ತಾರೆ. ಮಣಿಕುಂದನಗಳು ಕಂಕಣದಿ ಶೋಭಿಸುವಂತೆ ತೃಣದಿ ನಿನ್ನ ಕಿಳ ಶ್ರೀದೇವಿ ಶ್ರೀದೇವಿ ಸಹಿತ ನಿರ್ಗುಣನು ಶೋಭಿಸುವಿ ಪ್ರತಿದಿನ. ಮಣಿಕುಂದನಗಳು ಕಂಕಣದಿ ಶೋಭಿಸುವಂತೆ, ಒಂದು ಬಂಗಾರದ ಬಳೆಯೊಳಗೆ ಅಲ್ಲಲ್ಲಿ ಮಣಿಗಳು ಕುಂದಣಗಳು ಎಲ್ಲವೂ ಪಚ್ಚೆ ಮೊದಲಾದ ರತ್ನಗಳು ಮಣಿಗಳೆಲ್ಲ ಹೇಗೆ ಉಂಟಾಗಿ ಶೋಭಿಸ್ತಾವೋ, ಇಡೀ ಕಂಕಣ ಹೊಳೆಯತ್ತೋ ಆ ರೀತಿಯಲ್ಲಿ ಶ್ರೀದೇವಿ ನಿನ್ನ ಕಿಳ ತೃಣದಿ ಅಂದರೆ ಪ್ರತಿಯೊಂದು ಜೀವಿಯಲ್ಲೂ ಪ್ರತಿಯೊಂದು ಬ್ರಹ್ಮಾಂಡದ ವಸ್ತುವಿನಲ್ಲೂ ಲಕ್ಷ್ಮಿಯ ಒಡಗೂಡಿ ನಿರ್ಗುಣನು ನೀನು, ನೀನು ಬಂಧನಕ್ಕೊಳಗಾಗದೆ. ನಿರ್ಗುಣ ಅಂದರೆ ಅನಂತ ಗುಣ ಪರಿಪೂರ್ಣ ಭಗವಂತ, ಆದರೆ ಈ ತ್ರಿಗುಣಗಳ ಬಂಧನಕ್ಕೆ ಒಳಗಾಗದವ, ಆದ್ದರಿಂದ ನಿರ್ಗುಣ. ಹೀಗೆ ಈ ಇಡೀ ಜಗತ್ತನ್ನು ಲಕ್ಷ್ಮೀದೇವಿಯ ಜೊತೆಗೂಡೆ ಹಾಸುಹೊಕ್ಕಾಗಿ ನೀನಿದ್ದು ಪ್ರೇರಿಸಿ, ಆದರೆ ನೀನು ಅದಕ್ಕೆ ಅಂಟದಂತೆ ಶೋಭಿಸ್ತಾ ಇದ್ದೀಯ, ಅದರ ಒಡೆಯನಾಗಿ ಮೆರಿತಾ ಇದ್ದೀಯ ಸ್ವಾಮಿ ಅಂತ ಹೇಳ್ತಾರೆ. ಈತನ ಪದಾಂಬುಜ ವಿಧಾತೃ ಮೊದಲಾದ ಸುರವ್ರಾತ ಪೂಜಿಪುದು ಪ್ರತಿದಿನ ಪ್ರತಿದಿನದಿ ಶ್ರೀ ಜಗನ್ನಾಥ ವಿಠ್ಠಲನ ನೆನೆ ಕಂಡ್ಯ. ಹೀಗೆ ಇಡೀ ಜಗತ್ತನ್ನು ತಾನೇ ಸೃಷ್ಟಿಸಿ ನಿಯಮಿಸಿ ಸಂಹಾರ ಮಾಡಿಸಿ ಜೀವಿಗಳನ್ನು ಉದ್ಧರಿಸುವ ಈ ಕಾರ್ಯವನ್ನು ಲೀಲೆಯಂತೆ ಮಾಡ್ತಿರೋ ಭಗವಂತನ ಪದಾಂಬುಜವನ್ನೇ ವಿಧಾತೃ ಮೊದಲಾದ ಬ್ರಹ್ಮನೇ ಮೊದಲಾದ ಎಲ್ಲ ಸುರರು ಕೂಡ ನಿರಂತರ ಪೂಜೆ ಮಾಡ್ತಾರೆ. ಹೀಗೆ ಪ್ರತಿದಿನದಿ ಶ್ರೀ ಜಗನ್ನಾಥ ವಿಠ್ಠಲನ ನೆನೆಕಂಡ್ಯ. ಹೀಗೆ ಬ್ರಹ್ಮಾದಿಗಳಿಂದ ಪೂಜ್ಯನಾದ ವಂದ್ಯನಾದ ಇಂದಿರಾಪತಿ ಮಾದ್ಯಾದಿ ವರದೇಶ ವರಪ್ರದಂ ನಮಾಮಿ ನಿಖಿಲಾಧೀಶ ಕಿರೀಟ ಹೃಷ್ಟಪೀಠವತ್ ಅಂತ ಮಧ್ವರು ಹೇಗೆ ಭಗವಂತನನ್ನ ಬ್ರಹ್ಮಾದಿ ದೇವತೆಗಳ ಕಿರೀಟ ಯಾರ ಪಾದಕಮಲಗಳ ಪೀಠಗಳನ್ನು ಅಟ್ಟಿಸತ್ತೋ ಮುಟ್ಟತ್ತೋ, ಅಂದರೆ ಪಾದದಿಂದ ಸಾಷ್ಟಾಂಗ ನಮಸ್ಕಾರಕ್ಕೆ ಒಳಗಾಗತ್ತೋ ಅಂತಹ ಬ್ರಹ್ಮಾದಿಗಳಿಂದ ವಂದ್ಯನಾದ ಈ ಜಗನ್ನಾಥ ವಿಠ್ಠಲನ್ನ ನಿರಂತರ ನೆನೆ ಕಂಡ್ಯ, ನಿರಂತರ ಸ್ಮರಣೆ ಮಾಡು ಅಂತ ಹೇಳ್ತಾ ಇದರ ಕೃಷ್ಣನ ಸ್ತೋತ್ರವನ್ನು ಇಲ್ಲಿಗೆ ಸಮರ್ಪಿಸ್ತಾ ಇದ್ದಾರೆ ದಾಸರು. ಅಂದರೆ ಭಗವಂತನ ಲೀಲೆಗಳನ್ನು ನಮಗೆ ಸ್ಮರಣೆಗೆ ತಂದುಕೊಟ್ಟು ಅಂತಹ ಲೀಲೆಗಳನ್ನೆಲ್ಲ ಮಾಡಿದ ಕೃಷ್ಣ ಯಾಕೆ ಅವತಾರ ಮಾಡಿದ? ಹಾಗಾದರೆ ಆಗಿನ ಕಾಲದಲ್ಲಿ ದೈತ್ಯರ ಸಂಹಾರ ಮಾಡಿ ಸಜ್ಜನರನ್ನು ಉದ್ಧಾರ ಮಾಡಿದ್ದಲ್ಲದೆ ಅಂತಹ ಲೀಲೆಗಳನ್ನು ಸ್ಮರಣೆ ನಾವ್ಯಾಕೆ ಮಾಡಬೇಕು ಅಂದರೆ, ನಾವು ಇಷ್ಟೆಲ್ಲ ದೋಷಗಳನ್ನು ಹೊಂದಿ ಹೀಗೆ ಸಂಸಾರದಲ್ಲಿ ಬಂಧನಕ್ಕೊಳಗಾಗಿದ್ದೇವೆ. ಅಂತಹ ಬಂಧನದಿಂದ ಬಿಡುಗಡೆಯಾಗುವ ದಾರಿ ಅಂದರೆ ಅವನ ಗುಣಚಿಂತನವೇ. ಅಂತಹ ಗುಣಚಿಂತನೆಯನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ನಮಗೆ ದಾಸರು ಈ ಸ್ತೋತ್ರವನ್ನು ಕೃಷ್ಣನಲ್ಲಿ ಸಮರ್ಪಣೆ ಮಾಡಿಸ್ತಾ ಇದ್ದಾರೆ. ಶ್ರೀ.